ಹಾಯ್, ಹಲೋ, ನಮಸ್ತೆ ಸ್ನೇಹಿತರೆ, ಗುಡ್ ಈವ್ನಿಂಗ್ ಎಲ್ರಿಗೂ. ಸೊ ಎಲ್ಲರೂ ಹೇಗಿದ್ದೀರಾ? ಟೀ ಎಲ್ಲ ಆಯಿತಾ? ಇವತ್ತಿನ ಒಂದು ವಿಷಯ ಏನಪ್ಪ ಅಂದರೆ, ಫಸ್ಟಿಗೆ ಸ್ವಲ್ಪ ಸರ್ಕಾರದ ಕಡೆಯಿಂದ ಸಿಹಿ ಸುದ್ದಿ ಬರೋ ಚಾನ್ಸಸ್ ಇದೆ. ಯಾಕಂದರೆ ಸದ್ಯದಲ್ಲೇ ರಿಕ್ರೂಟ್ಮೆಂಟ್ ಸ್ಟಾರ್ಟ್ ಆಗೋ ಚಾನ್ಸಸ್ ಇದೆ. ಪರ್ಟಿಕ್ಯುಲರ್ ಆಗಿ ಪೊಲೀಸ್ ಡಿಪಾರ್ಟ್ಮೆಂಟಿಂದ CRDR ಬಗ್ಗೆ ನಿನ್ನೆ ಎಲ್ಲರೂ ಸರ್ಕ್ಯುಲರ್ ನೋಡಿರ್ಬೋದು ಆಲ್ರೆಡಿ. ಸೊ ಸರ್ಕ್ಯುಲರ್ ಅಫಿಷಿಯಲ್ ಆಗಿ ಇನ್ನೂ ಬರದೇ ಇರ್ಬೋದು, ಅದು ನಮಗೊಂದು ಹಿಂಟ್ ಕೊಡ್ತಾ ಇದೆ. ಅಂದರೆ ಸದ್ಯದಲ್ಲೇ ರಿಕ್ರೂಟ್ಮೆಂಟ್ ಸ್ಟಾರ್ಟ್ ಆಗೋದಿದೆ. ಸೊ ಆ ರಿಕ್ರೂಟ್ಮೆಂಟ್ ಸ್ಟಾರ್ಟ್ ಆಗೋದಿದೆ ಅಂದ ತಕ್ಷಣ ನೀವು ತಯಾರಾಗಿದ್ದೀರಾ? ಹಾಗಿದ್ರೆ ತಯಾರಾಗಿದ್ದೀರಾ ಇಲ್ವಾ? ತಯಾರಾಗಿದ್ದೀರಾ ಅಥವಾ ತಯಾರಾಗ್ತಾ ಇದ್ದೀರಾ ಅಥವಾ ತಯಾರಾಗೇ ಇಲ್ಲ, what ever. ಮೂರು ಸೆಕ್ಷನ್ ಅಂತ ಅನ್ಕೊಳ್ಳೋಣ. ಸೊ ಮೂರು ಸೆಕ್ಷನ್ ಕೆಲವೊಬ್ರು ತಯಾರಾಗಿದ್ದೀರಾ ಅಂತ ಅನ್ಕೊಂಡಿದ್ದೀರಾ. ಒಂದೇ ಕ್ವಶನ್ನು, ಎಕ್ಸಾಮ್ ಕ್ಲಿಯರ್ ಮಾಡ್ತೀರಾ? ಸೆಕೆಂಡ್ ಸೆಕ್ಷನ್ ತಯಾರಾಗ್ತಾ ಇದ್ದೀರಾ, ಸೊ ಎಕ್ಸಾಮ್ ಕ್ಲಿಯರ್ ಆಗೋ ಲೆವೆಲಿಗೆ ರೆಡಿ ಆಗ್ತಿದ್ದೀರಾ ಹಾಗಿದ್ರೆ. ಸೊ ಥರ್ಡ್ ಸೆಕ್ಷನ್ ಏನಪ್ಪ, ಏನಿದೆ ನಿಮ್ಮ ತಲೆಯಲ್ಲಿ ಯೋಚನೆ? ಸೊ ಯಾರೋ ಒಬ್ಬರು ಬಂದ್ಬಿಟ್ಟು ನಿಮಗೆ ಹೆಲ್ಪ್ ಮಾಡ್ತಾರೆ ಅನ್ಕೊಂಡಿದ್ದಾರೆ ಎಕ್ಸಾಮ್ ಟೈಮಲ್ಲಿ. ಏನಪ್ಪ ಪರ್ಟಿಕ್ಯುಲರ್ ಆಗಿ ನಿಮ್ಮ ಬಗ್ಗೆ ಏನು ಮಾಡಬೇಕು, ಯಾಕೆ ಮಾಡಬೇಕು, ಹೇಗೆ ಮಾಡಬೇಕು, ಈಗಲೇ ಮಾಡಬೇಕಾ, ನಾಳೆ ಮಾಡಬೇಕಾ, ಅಥವಾ ಮಾಡಲೇಬಾರ್ದಾ, ಏನು ಅಂದ್ಕೊಂಡಿದ್ದೀರಾ? ಫಸ್ಟಿಗೆ ಅದ್ರ ಬಗ್ಗೆ ಕ್ಲಾರಿಟಿ ಇದೆ. ಸೊ ರಿಕ್ರೂಟ್ಮೆಂಟ್ ಅಂತೂ ಸ್ಟಾರ್ಟ್ ಆಗೇ ಆಗುತ್ತೆ ಸ್ನೇಹಿತರೆ. ಸೊ ರಿಕ್ರೂಟ್ಮೆಂಟ್ ಸ್ಟಾರ್ಟ್ ಆಗುತ್ತೆ ಅಂದಮೇಲೆ ನೀವು ಕೂಡ ತಕ್ಕಂಗೆ ರೆಡಿ ಆಗಬೇಕು. ಆ ರೆಡಿ ಆಗಬೇಕಂದ್ರೆ ನಮ್ಮ ಸೂಪರ್ ಕಾಪ್ ಪ್ಲಸ್ಸನ್ನು ಜಾಯ್ನ್ ಆಗಬೇಕು. ಸೊ ಫಸ್ಟಿಗೆ ರಿಕ್ರೂಟ್ಮೆಂಟ್ ಅದು ಏನಪ್ಪ ನ್ಯೂಸ್ ಇತ್ತು ನೋಡೋಣ ಅಂತೆ. ಸೊ CRDR ಬಗ್ಗೆ ಎಲ್ಲರೂ ಸ್ವಲ್ಪ ಈ ಒಂದು ನೋಟಿಫಿಕೇಶನ್ ನೋಡಿದರೆ ಎಲ್ಲ ಟೆಲಿಗ್ರಾಮ್ ಚಾನಲ್ ನೋಡಿರ್ತೀರ ಆಟೋಮೆಟಿಕ್ಕಾಗಿ. ಸೊ ಏನಪ್ಪ CRDR almost 1500 post ಇರುವಂಥದ್ದು. ಬಾಯ್ಸಿಗೆ ನಾನು ಹೆಚ್ಚಿಗೆ ಹೇಳ್ತಾ ಇರೋದು 1426 ಇದ್ರೆ ಲೇಡೀಸ್ಗೆ 74 ಪೋಸ್ಟ್ ಇದಾವೆ. ಅದೇ ರೀತಿಯಾಗಿ HKಗೆ 372 ಹುಡುಗರಿಗಿದ್ರೆ 73 ಏನು ಲೇಡೀಸ್ಗಿದಾವೆ. ಸೊ ಹಾಗಿದ್ರೆ ಇಲ್ಲಿ ನೀವು ಗಮನಿಸಬೇಕಾಗಿದ್ದು ಒಂದಿದೆ, ಆಲ್ಮೋಸ್ಟ್ ಹೆಚ್ಚು ಕಮ್ಮಿ 2000ರಿಂದ 2500 ತನಕ ಪೋಸ್ಟ್ಗಳು ಖಾಲಿ ಇದಾವೆ. ಯಾವುದು PC particular ಆಗಿ CR ಮತ್ತು DV, ಯಾರು DR, ಇದು ಸಿವಿಲ್ ಅಲ್ಲ, ಓನ್ಲಿ ಇದು ಪರ್ಟಿಕ್ಯುಲರ್ ಆಗಿ KSRP ಬಗ್ಗೆ ಇರುವಂಥದ್ದು, ಅಲ್ಲಿ PC ಇರುವಂಥದ್ದು. ಸೊ ಇದು ಒಂದು ಸುವರ್ಣಾವಕಾಶ ಎಲ್ರಿಗೂ. ಎಷ್ಟೋ ವರ್ಷಗಳಾಯಿತು, 2022 ಲಾಸ್ಟ್ PC confirm ಆಗಿದ್ದು. ಸೊ ಅದಾದಮೇಲೆ ನೆಕ್ಸ್ಟ್ ಈಗಲೇ ಕನ್ಫರ್ಮ್ ಆಗ್ತಾ ಇದೆ. ರೆಡಿಯಾಗಿ ಭಾಳ ಈಸಿಯಾಗಿ ನೀವು PC ಎಕ್ಸಾಮ್ನ ಕ್ಲಿಯರ್ ಮಾಡ್ಬೋದು. ಸೊ ಹಾಗಿದ್ರೆ ಅದಕ್ಕೆ ಏನು ಮಾಡಬೇಕಪ್ಪ, ಏನೆಲ್ಲ ಮಾಡಬೇಕು, ಏನೆಲ್ಲ ಓದಬೇಕು, ಯಾಕೆ ಮಾಡಬೇಕು? 6 ತಿಂಗಳು ಓದೋಕ್ಕಾಗತ್ತಾ? ನೀ ಆಲ್ರೆಡಿ ರೆಡಿ ಇದೆಯಾ, ರೆಡಿ ಆಗ್ತಾ ಇದೆಯಾ, ಅಥವಾ ರೆಡಿ ಆಗಬೇಕಾ? ಸೊ 3 ಸೆಕ್ಷನ್ ಇದ್ದೀರಾ. ಸೊ ಆ 3 ಜನಕ್ಕೆ ಒಂದೇ ಒಂದು ಸೊಲ್ಯೂಷನ್ ನಮ್ಮದು ಸೂಪರ್ ಕಾಪ್ ಪ್ಲಸ್. ಓಕೆ, ಅದರ ಬಗ್ಗೆ ನಿಮ್ಗೆ ಆಲ್ರೆಡಿ ಗೊತ್ತು. ಯಾರೆಲ್ಲ ಹೊಸದಾಗಿ ನೋಡ್ತಾ ಇದ್ದೀರಾ, ಫಸ್ಟ್ ವೀಡಿಯೋಸ್ ನೋಡಿ ಗೊತ್ತಾಗುತ್ತೆ ನಿಮಗೆ ಸೂಪರ್ ಕಾಪ್ ಪ್ಲಸ್ ಏನಿದೆ ಅಂತ. ಸ್ಟಾರ್ಟಿಂಗ್ 6 ಟೆಸ್ಟ್ ಏನಿದಾವೆ ನಾವು ಫ್ರೀ ಕೊಟ್ಟಿದ್ದೀವಿ. ನೀವು ಅದನ್ನ ಟ್ರಯಲ್ ಆ್ಯಂಡ್ ಎರರ್ ಮಾಡಿ ನಿಮ್ಗೆ ಗೊತ್ತಾಗುತ್ತೆ ಕಾನ್ಸೆಪ್ಟ್ಗಳು ಯಾವ ರೀತಿಯಾಗಿದೆ, ಕ್ವಶನ್ಸ್ ಯಾವ ರೀತಿಯಾಗಿ ಕೇಳಿದ್ದೀವಿ, ಯಾವ ರೀತಿ ಅಂತ ಕ್ವಶನ್ಸ್ ನಾವು ಕ್ಯಾರಿ ಮಾಡ್ತಾ ಇದ್ದೀವಿ. ಅಲ್ಲಿ ನಾವು PC to DC ಎಲ್ಲ ಎಕ್ಸಾಮ್ಸ್ ಯೂಸ್ ಆಗೋಂಗೆ ಈ ಟೆಸ್ಟ್ ಸೀರೀಸನ್ನು ನಾವು ಪ್ಲ್ಯಾನ್ ಮಾಡಿದ್ದೀವಿ. ಸೊ ಹಾಗಿದ್ರೆ ಮುಂದಕ್ಕೆ ಹೋಗೋಣ.
ಇವತ್ತಿನ ವಿಷಯ ಏನಂದರೆ, ಆಲ್ರೆಡಿ ಸ್ಟಾರ್ಟ್ ಆಗಿ 10 ಡೇಸ್ ಆಯಿತು. ಇವತ್ತು 11th days actually ಫಸ್ಟಿಗೆ. ಸೊ 11th ಮತ್ತು 12th days ಏನು ಓದಬೇಕು ಅನ್ನೋ ಟಾರ್ಗೆಟ್ ಬಗ್ಗೆ ನಾವು ಹೇಳ್ತಾ ಇದ್ದೀವಿ. ಅದಕ್ಕಿಂತ ಮುಂಚೆ ಏನಾಗಿದೆ, 9 ಮತ್ತು 10th ಟೆಸ್ಟಲ್ಲಿ ಏನೆಲ್ಲ ಕ್ವಶನ್ಸ್ ಬಂದಿತ್ತು, ಯಾವ ರೀತಿ ಅಂತ ಕ್ವಶನ್ ಇತ್ತು ನೋಡೋಣ. ನಾನು ಆಲ್ರೆಡಿ ಹೇಳಿದ್ದೀನಿ, 6 ಟೆಸ್ಟ್ಗಳು ಎಕನಾಮಿಕ್ಸ್ ಇದ್ದಾವೆ, ಇವನ್ ಟೆಸ್ಟ್ಗಳು ಜಿಯೋಗ್ರಫಿ ಇದಾವಂತೆ. 25 ಕ್ವಶನ್ದ ಟೆಸ್ಟ್ಗಳು ನೆನಪಿಟ್ಕೊಳ್ಳಿ ಇದನ್ನು. ಇದು ಕಂಟಿನ್ಯೂಸ್ ಆಗಿ ನಿಮಗೆ 6 ತಿಂಗಳ ತನಕ ಅಪ್ರಾಕ್ಸಿಮೇಟ್ಲಿ ಅಥವಾ ಜಾಸ್ತಿ ಮೋರ್ ದ್ಯಾನ್ 200 ಟೆಸ್ಟ್ಗಳು ನಿಮಗೆ ಸಿಗುತ್ತೆ. ಸೊ ಫಸ್ಟಿಗೆ ನೋಡ್ಕೊಂತ ಹೋಗೋಣ ಅಂತ ಈ ಕ್ವಶನ್ಗಳನ್ನ ಫಸ್ಟಿಗೆ ಸಾಲ್ವ್ ಮಾಡೋಣ ಅಂತ. ಯಾವ ರೀತಿ ಕ್ವಶನ್ ಸಾಲ್ವ್ ಮಾಡಬೇಕು ಅದು ಕೂಡ ಮ್ಯಾಟ್ರ್ ಆಗುತ್ತೆ. ಅದನ್ನು ಫಸ್ಟಿಗೆ ನೀವು ಅಬ್ಸರ್ವ್ ಮಾಡಬೇಕು, ಏನಿದೆ, ಯಾಕಿದೆ, ಯಾವ ರೀತಿಯಾಗಿದೆ. ಕೆಲವೊಂದು ಟೈಮಲ್ಲಿ ಕಾನ್ಸೆಪ್ಟ್ಗಳು ಗೊತ್ತಿರಂಗಿಲ್ಲ, ಆ ಟೈಮಲ್ಲಿ ಯಾವ ರೀತಿ ಹ್ಯಾಂಡಲ್ ಮಾಡಬೇಕು ಇದನ್ನು ಫಸ್ಟಿಗೆ ಅರ್ಥ ಮಾಡ್ಕೋಬೇಕು. ಸೊ ಲಾಸ್ಟ್ 9th test ಏನಿತ್ತು ಪರ್ಟಿಕ್ಯುಲರ್ ಆಗಿ ಬ್ಯಾಂಕಿಂಗ್ ಬಗ್ಗೆ ಇತ್ತು. ಸೊ ಆ ಬ್ಯಾಂಕಿಂಗಲ್ಲಿ ಏನೆಲ್ಲ ಕ್ವಶನ್ ಬಂದಾಗ ನೋಡೋಣ ಅಂತೆ. ಸೊ ಇಲ್ಲಿ ನೋಡಿ, RRBಗಳು ಪ್ರಾದೇಶಿಕ ಗ್ರಾಮೀಣ ಬ್ಯಾಂಕ್ಗಳಂತ ಏನು ಕರಿತೀವಿ. ಸೊ ಯಾವ್ದಪ್ಪ, ಫಾರ್ ಎಕ್ಸಾಂಪಲ್ ಮಲಪ್ರಭಾ ಗ್ರಾಮೀಣ ಬ್ಯಾಂಕ್ ಅಥವಾ ಕರ್ನಾಟಕ ವಿಕಾಸ ಗ್ರಾಮೀಣ ಬ್ಯಾಂಕ್, ಈ ರೀತಿಯಾಗಿರುವಂಥದ್ದು, ಹೌದಾ? ಸೊ ಈ ಗ್ರಾಮೀಣ ಬ್ಯಾಂಕ್ಗಳು ಯಾವ ರೀತಿಯಾಗಿ ವರ್ಕ್ ಆಗ್ತವೆ, ಏನಪ್ಪ ಪರ್ಟಿಕ್ಯುಲರ್ ಆಗಿ ರೂರಲ್ ಫೈನಾನ್ಸಿಗೆ ಇರುವಂಥದ್ದು, ಅಗ್ರಿಕಲ್ಚರ್ ಇರುವಂಥದ್ದು, ಅದರೊಳಗೆ ಪ್ರಿಯಾರಿಟಿ ಸೆಕ್ಟರ್ ಲೆಂಡಿಂಗ್ ಅಂತ ಬರ್ತದೆ, ಪ್ರಾಥಮಿಕ ವಲಯ ಆದ್ಯತೆಗಳನ್ನು ಕೊಡುವಂಥದ್ದು. ಸೊ ಅಲ್ಲಿ ಎಷ್ಟು ಪರ್ಸೆಂಟ್ ಕೊಡಬೇಕು, ನಾರ್ಮಲ್ ಆಗಿ ಕಮರ್ಷಿಯಲ್ ಬ್ಯಾಂಕ್ಸ್ಗಳು ಎಷ್ಟು ಕೊಡ್ತವೆ, ಈ ಒಂದು RRBಗಳು ಎಷ್ಟು ಕೊಡ್ತವೆ. ಸೊ ಯಾವಾಗಪ್ಪ ಫಸ್ಟಿಗೆ ಎಸ್ಟಾಬ್ಲಿಷ್ ಆಯಿತು, ಏನು ಕತೆ, ಸೊ ಹಾಗಾದ್ರೆ ಅದಕ್ಕೆ ದುಡ್ಡು ಯಾರು ಕೊಡ್ತಾರೆ, ಅದು ಗೌರ್ಮೆಂಟ್ ಅಂಡರ್ ಅಥವಾ ಡೈರೆಕ್ಟ್ ಆಗಿ ಇದು ಪ್ರೈವೇಟ್ ಕಂಪ್ನಿ ಅಥವಾ ಪ್ರೈವೇಟ್ ಬ್ಯಾಂಕ್ ಅಥವಾ ಪಬ್ಲಿಕ್ ಸೆಕ್ಟರ್ ಬ್ಯಾಂಕ್, ಯಾವ ರೀತಿಯಾದಂಥ ಬ್ಯಾಂಕ್, RRB ಯಾರೆಲ್ಲ ಸ್ಪಾನ್ಸರ್ ಮಾಡ್ತಾರೆ, ಆ ಒಂದು ಕ್ವಶನ್ ಕೇಳಿ. ಪಾಲುದಾರತ್ವದ ಅನುಪಾತ, ಹೌದಾ? ಇದು ಕ್ವಶನ್ ರಿಪೀಟೆಡ್ ಆಗಿರುವಂಥದ್ದು. ನಾರ್ಮಲ್ ಹೆಂಗ್ತಾರೆ PC ಹೆಂಗೆ ಕೇಳ್ಬೋದು, ಒಂದೇ ಒಂದೇ ಕೇಳ್ಬೋದು. ಏನಪ್ಪ, RRBಗಳಲ್ಲಿ ರಾಜ್ಯ ಸರ್ಕಾರದ ಪಾಲೆಷ್ಟು ಅಥವಾ ಮೀಸಲಾತಿ ಅಥವಾ ಒಂದು ಏನ್ ಕೇಳ್ತೇನೋ ಪಾಲುದಾರತ್ವದ ಅನುಪಾತ ಎಷ್ಟು ಅಂತ ಕೇಳ್ಬೋದು, ಅಥವಾ ಸ್ಪಾನ್ಸರ್ಡ್ ಬ್ಯಾಂಕ್ ಎಷ್ಟು ಇರ್ತದೆ. ಸೊ ಫಸ್ಟ್ ಏನು ಬಿಟ್ಕೊಳ್ಳಿ, ಸೆಂಟ್ರಲ್ ಗೌರ್ಮೆಂಟು, ಆಮೇಲೆ ಬ್ಯಾಂಕು, ಆಮೇಲೆ ಸ್ಟೇಟ್ ಗೌರ್ಮೆಂಟ್, ಈ ಮೂರು ರೀತಿಯಾಗಿರ್ತದೆ, ಹೈಯೆಸ್ಟ್ ಇಂದ ಲೋವೆಸ್ಟ್. ಸೆಂಟ್ರಲ್ ಗೌರ್ಮೆಂಟ್ 50%. ಯಾಕಪ್ಪ ಬ್ಯಾಂಕಿಂಗ್ ನಾರ್ಮಲ್ ಆಗಿ ಸೆಂಟ್ರಲ್ ಇರುವಂಥದ್ದು. ನಾರ್ಮಲ್ ಆಗಿ ಏನು ಕನ್ಫ್ಯೂಸ್ ಆಗ್ತೀವಿ, ಬ್ಯಾಂಕು ಪ್ರಾಯೋಜಕ ಬ್ಯಾಂಕ್ ಸ್ಪಾನ್ಸರ್ಡ್ ಬ್ಯಾಂಕ್ ಜಾಸ್ತಿನಾ ಅಥವಾ ಸ್ಟೇಟ್ ಗೌರ್ಮೆಂಟ್ ಜಾಸ್ತಿನಾ ಅಂತ ಕನ್ಫ್ಯೂಸ್ ಆಗ್ತೀವಿ. ಏನಪ್ಪ, ಸ್ಪಾನ್ಸರ್ಡ್ ಬ್ಯಾಂಕ್ ಇಲ್ಲಿ ಜಾಸ್ತಿ ಆಗುತ್ತೆ. ಫಾರ್ ಎಕ್ಸಾಂಪಲ್ ಈಗ ಮಲಪ್ರಭಾ ಗ್ರಾಮೀಣ ಬ್ಯಾಂಕ್ ಅಥವಾ KVG Karnataka Vikas Grameena bank, ಯಾವ್ದಪ್ಪ sponsor bank, Canara bank. So ಹಾಗಿದ್ರೆ ಅದು ಎಷ್ಟು ಕೊಡ್ತದ, 35%, ಹೌದಾ? ಅದೇ ರೀತಿಯಾಗಿ ಸ್ಟೇಟ್ ಗೌರ್ಮೆಂಟ್ ಅಂದರೆ 15%. ಈ ಒಂದು ಕ್ವಶನ್ ನಾವಿಲ್ಲಿ ಕೇಳಿದ್ದೀವಿ. ಸೊ ಹಾಗಿದ್ರೆ ಕರೆಕ್ಟ್ ಆನ್ಸರ್ ಯಾವುದು, D answer. Okay, ಅದೇ ರೀತಿಯಾಗಿ ನ್ಯಾಷನಲೈಸೇಷನ್ ಬಗ್ಗೆ ಇತ್ತು. ಸೊ ನ್ಯಾಷನಲೈಸೇಷನ್ ಯಾವಾಗ ಆಯ್ತಪ್ಪ, 1969ರಾಗ ಆಯಿತು. ಎಷ್ಟು ಬ್ಯಾಂಕ್ಗಳದು, 14 ಆಯ್ತು. ನೆಕ್ಸ್ಟ್ ಯಾವಾಗ ಆಯಿತು ಓದ್ಕೊಳ್ಳಿ. ಅದೇ ರೀತಿಯಾಗಿ ಯಾವ ಒಂದು ಸಮಿತಿ ಇದನ್ನು ಶಿಫಾರಸ್ ಮಾಡ್ತು, ಎಷ್ಟು ಬಜೆಟ್ ಇತ್ತು ಪರ್ಟಿಕ್ಯುಲರ್ ಆಗಿ, ಎಷ್ಟು ಬಜೆಟ್ ಅಂತಂದ್ರೆ ಆ ಒಂದು ಬಂಡವಾಳದ ಒಂದು ಏನು ಅಮೌಂಟ್ ಎಷ್ಟಿತ್ತು? 50 ಕೋಟಿ ಇರುವಂಥದ್ದು. ಆ 50 ಕೋಟಿ ಇದ್ದಂಥ ಬ್ಯಾಂಕ್ಗಳೆಲ್ಲ ನ್ಯಾಷನಲೈಸೇಷನ್ ಮಾಡಿದ್ರು. ರಾಷ್ಟ್ರೀಕರಣದಿಂದ ಏನಾಯಿತು? ಆಟೋಮೆಟಿಕ್ಕಾಗಿ ಬ್ಯಾಂಕ್ಗಳ ಸದೃಢತೆ ಜಾಸ್ತಿ ಆಗುತ್ತೆ. ಸೊ ಸದೃಢತೆ ಜಾಸ್ತಿ ಆದಮೇಲೆ ಗೌರ್ಮೆಂಟಿಗೆ ಅದರ ಹಿಡಿತ ಜಾಸ್ತಿ ಆಗುತ್ತೆ. ಆ ಒಂದು ಟೈಮಲ್ಲಿ 1969 ಟೈಮಲ್ಲಿ ಇಂದಿರಾ ಗಾಂಧಿ ಅವರು ತಗೊಂಡಂಥ ಒಂದು ಬೋಲ್ಡ್ ಡಿಸಿಷನ್ ಅಂತ ಹೇಳ್ಬೋದು. ಸೊ ಇಂಥ ಒಂದು ವಿಷಯಗಳನ್ನ ನೋಡಿದಾಗ ಏನಾಗುತ್ತೆ, ಆ ಒಂದು ನ್ಯಾಷನಲೈಸೇಷನ್ ಯಾರಪ್ಪ ಸ್ಟಾರ್ಟ್ ಮಾಡಿದ್ದು? ಇದಕ್ಕೆ ಪರ್ಟಿಕ್ಯುಲರ್ ಆಗಿ ಹೇಳ್ಬೇಕಂದ್ರೆ ಯಾವುದೇ ಪರ್ಟಿಕ್ಯುಲರ್ ಕಮಿಟಿ ಇಂದ ರೆಕಮೆಂಡೇಶನ್ ಮಾಡಿಲ್ಲ. ಬಟ್ ಸ್ಟಿಲ್ ನಾವು ಅನ್ಕೊಳ್ಳೋದು ಯಾವ್ದಂದ್ರೆ ವಾಂಚು ಸಮಿತಿ ಅಂತ ಬರ್ತದೆ. ಸೊ ಆ ವಾಂಚು ಸಮಿತಿ ಇಲ್ಲಿ ಆನ್ಸರ್ ಆಕ್ಚುಲಿ ಇದಲ್ಲ, ವಾಂಚು ಸಮಿತಿ ಏನಿದೆ ಇದಿರುವಂಥದ್ದು. ಸೊ ಇದನ್ನ ನೋಡಿ, ಈ ಒಂದು ವಾಂಚು ಸಮಿತಿಯಿಂದ ಈ ಒಂದು ಸಮಿತಿಯ ಶಿಫಾರಸಿನ ಮೇರೆಗೆ ಭಾರತದಲ್ಲಿ 1969ರಲ್ಲಿ 14 ಬ್ಯಾಂಕ್ಗಳ ರಾಷ್ಟ್ರೀಕರಣವನ್ನು ಮಾಡ್ತಾರೆ. ಅದೇ ರೀತಿಯಾಗಿ ಸೆಕೆಂಡ್ ನ್ಯಾಷನಲೈಸೇಷನ್ ಯಾವಾಗ ನೋಡ್ಕೊಳ್ಳಿ. ಆಮೇಲೆ ಬ್ಯಾಂಕುಗಳ ವಿಲೀನವನ್ನು, ಬ್ಯಾಂಕುಗಳ ರಾಷ್ಟ್ರೀಕರಣ, ವಿಲೀನ. ಅದೇ ರೀತಿಯಾಗಿ ನೆಕ್ಸ್ಟ್ ಈಗ 11th ಟೆಸ್ಟಲ್ಲಿ ಏನಿದೆ ಅದು ನೆಕ್ಸ್ಟ್ ನೋಡೋಣ ಅಂತೆ. ಸೊ ಈ ಎಲ್ಲ ಕ್ವಶನ್ಗಳು ನೀವು ಅಬ್ಸರ್ವೇಷನ್ ಮಾಡಬೇಕು. ಸೊ ಯಾವ ಬ್ಯಾಂಕು ಯಾವ ರೀತಿಯಾಗಿದೆ, ನ್ಯಾಷನಲೈಸೇಷನ್ ಯಾಕೆ ಮಾಡಬೇಕು, ಯಾವುದು ಸ್ಪಾನ್ಸರ್ಡ್ ಬ್ಯಾಂಕು, ಯಾವುದು RRBಗಳು ಪರ್ಟಿಕ್ಯುಲರ್ ಆಗಿ. ಹಾಗಿದ್ರೆ ಒಂದು ಕ್ವಶನ್ ನಿಮ್ಮ ಸ್ನೇಹಿತರೆ, ಭಾರತದ ಪ್ರಥಮ RRB ಅಥವಾ ಪ್ರಾದೇಶಿಕ ಗ್ರಾಮೀಣ ಬ್ಯಾಂಕ್ ಯಾವ್ದು? ನಮ್ಮ ಕರ್ನಾಟಕದಾಗ ಇದೆಯಾ, ಇಂಡಿಯಾದಾಗ ಇದೆಯಾ, ಎಲ್ಲಿದೆ? ಸೊ ಫಸ್ಟಿಗೆ ಇದಕ್ಕೊಂದು ಆನ್ಸರ್ ಅದು ಪ್ರಗತಿ ಗ್ರಾಮೀಣ ಬ್ಯಾಂಕ್ ಅಂತ ಇರ್ತದೆ, ಅದು ಇರುವಂಥದ್ದು. ಹಾಗೆ ಇನ್ನೊಂದು ಏನಾಗುತ್ತೆ, ನಮ್ಮ ಭಾರತದಲ್ಲಿ ಭಾರತದ RRBಗಳ ಅಥವಾ ಈ ಒಂದು ಏನು ಪ್ರಾದೇಶಿಕ ಗ್ರಾಮೀಣ ಬ್ಯಾಂಕ್ಗಳ ತೊಟ್ಟಿಲು ಅಂತ ಯಾವ್ದು ನಾರ್ಮಲ್ ಆಗಿ ಬ್ಯಾಂಕ್ಗಳ ಒಂದು ತೊಟ್ಟಿಲು, cradle of Indian banking system ಅಂತ ಕರಿತೀವಿ ನಾವು. ಬ್ಯಾಂಕಿಂಗ್ ವ್ಯವಸ್ಥೆಯ ಒಂದು ತೊಟ್ಟಿಲು ಅಂತ ಯಾವ್ದನ್ನು ಕರೀತಾರೆ? ಉತ್ತರ ಕನ್ನಡ, ದಕ್ಷಿಣ ಕನ್ನಡ, ಉಡುಪಿನ, ಧಾರವಾಡ ಯಾವುದು? ಸೊ ಈ ಒಂದು ಕ್ವಶನ್ಗಳು ನಿಮಗೆ ರೈಸ್ ಆಗ್ತದೆ, ಇದರ ಬಗ್ಗೆ ನೀವು ಓದ್ಕೋಬೇಕಾಗ್ತದೆ ಸ್ನೇಹಿತರೆ. ಸೊ ನೆಕ್ಸ್ಟ್ ಹೋಗೋಣ. ಸೊ ಅದೇ ರೀತಿಯಾಗಿ ಇಲ್ಲಿ ನೋಡಿ, ನೆಕ್ಸ್ಟ್ ಎಕನಾಮಿಕ್ಸ್ ಇನ್ನು ಕ್ವಶನ್ನು ಏನಿದೆ ಇಲ್ಲಿ ಹೊಂದಿಸಿ ಬರೆ ಏನು ಕೊಟ್ಟಿದ್ದೀವಿ ನಾವು, 4 ಡಿಫ್ರೆಂಟ್ ಆಗಿರುವಂಥ ಒಂದು ಬ್ಯಾಂಕ್. ನಾ ಇದನ್ನ ತಗೊಳಕ್ ಒಂದು ರೀಸನ್ ಇದೆ. ಓಕೆ, ಸೊ ಏನಪ್ಪ ಇಂಡಸ್ಟ್ರಿಯಲ್ ಫೈನಾನ್ಷಿಯಲ್ ಏನು ಕೋಆಪರೇಟಿವ್ ಇನ್ಸ್ಟಿಟ್ಯೂಟ್ ಆಗಿರ್ಬೋದು, ಈ ಒಂದು ಏನಿದೆ ಈ ಕಾರ್ಪೊರೇಷನ್ ಆಫ್ ಇಂಡಿಯಾ ಆಗಿರ್ಬೋದು. ಸೊ ಇಲ್ಲಿ ಏನಾಗುತ್ತೆ ಪರ್ಟಿಕ್ಯುಲರ್ ಇದು ನೋಡಬೇಕಾಗಿದ್ದು IFCA ಅಂದಾಗ ಏನಾಗುತ್ತೆ? ಸೊ ನಿಮಗೆ ಆನ್ಸರ್ ಗೊತ್ತಿಲ್ಲ ಅಂತ ಅನ್ಕೊಳ್ಳೋಣ ನಾನು. ಓಕೆ, ಸೊ ಇಲ್ಲಿ ರಾಜ್ಯ ಹಣಕಾಸು ನಿಗಮ, ಓಕೆ, ಆಮ್ಯಾಗ ಆಯಾತ ನಿರ್ಯಾತ ಬ್ಯಾಂಕ್ ಅಥವಾ ಎಕ್ಸಿಮ್ ಬ್ಯಾಂಕ್ ಅಂತ ಕರಿತೀವಿ. ಇವು ಎರಡಂತೂ ಈಸಿಯಾಗಿ ಕಂಡುಹಿಡಿಬೋದಾ? ಫಾರ್ ಎಕ್ಸಾಂಪಲ್ ಈಗ ನಾರ್ಮಲ್ ಆಗಿ ಓದುವಂಥ ಹುಡುಗನಿಗೆ ಗೊತ್ತಿರುತ್ತೆ ರಾಜ್ಯ ಹಣಕಾಸು ನಿಗಮ. ಇಲ್ಲಿ ಏನು ನೋಡ್ಕೊಳ್ಳಿ, ಹಾಗೆ ಗೆಸ್ ಮಾಡೋಣ ಅಂತೆ, ರಾಜ್ಯದ ಸಣ್ಣ ಮತ್ತು ಮಧ್ಯಮ ಕೈಗಾರಿಕೆಗಳಿಗೆ ಹೆಲ್ಪ್ ಮಾಡುವಂಥದ್ದು ರಾಜ್ಯ ಹಣಕಾಸು ನಿಗಮ ಇದೇ ಮಾಡ್ಬೋದು ಅಂತ ಅನ್ಕೊಳ್ಳೋಣ ಅಂತೆ. ಓಕೆ, ಒಂದ್ ರೆಡಿ ಆಯ್ತು. ಆಯಾತ ನಿರ್ಯಾತ ಅಥವಾ ಆಮದು ಮತ್ತು ರಫ್ತು ಬ್ಯಾಂಕ್, ಆಯಾತ ನಿರ್ಯಾತ ವರ್ಡ್ಗಳನ್ನ ಇಟ್ಕೊಳ್ಳಿ. ಎಕನಾಮಿಕ್ಸು, ಜಿಯೋಗ್ರಫಿ, ಸೈನ್ಸು ಈ ಮೂರರಲ್ಲಿ ಟೆಕ್ನಿಕಲ್ ವರ್ಡ್ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಇದು ನೀವು ಕನ್ನಡ ಮತ್ತು ಇಂಗ್ಲೀಷ್ ಎರಡರಲ್ಲಿ ನೆನಪಿಟ್ಕೋಬೇಕಾಗತ್ತೆ, ನೆನಪಿಟ್ಕೊಳ್ಳಿ. ಕೆಲವೊಂದು ಟೈಮಲ್ಲಿ ಏನು ಮಾಡ್ತಾರೆ KPSC, KSP ಅವ್ರು ಏನು ಮಾಡ್ತಾರೆ, as it is Exim bank ಅಂತ ಕನ್ನಡ ಕೊಟ್ಬಿಡ್ತಾರೆ, ನಿಮಗೆ ಗೊತ್ತಾಗಲ್ಲ. ಸೊ ಅಂಥ ಒಂದು ಟೈಮಲ್ಲಿ ಕೆಲವೊಂದಿಷ್ಟು ಟೆಕ್ನಿಕಲ್ ವರ್ಡ್ಗಳನ್ನ ಇಂಗ್ಲೀಷಲ್ಲಿ ಕೂಡ ನೆನಪಿಟ್ಕೊಳ್ಳೋಕೆ ಟ್ರೈ ಮಾಡಿ. ಸೊ ಹಾಗಿದ್ರೆ Exim bank, export and import bank, ಅಲ್ಲೇ ಇದೆ ಆನ್ಸರು. ಆಮದು ಮತ್ತು ರಫ್ತು ಯಾವ್ದಿದೆಯಪ್ಪ? ಆಮದು ಮತ್ತು ರಫ್ತು ಓಕೆ, ಸೊ ಇಲ್ಲಿ ನೋಡಿ, ಹಾಗಿದ್ರೆ ನಾವು ಈಸಿಯಾಗಿ ಎರಡು ತೆಗಿಬೋದಾ? ಯಾವುದು? PQRS ಅಲ್ಲಿ ಇದು 4, ಇದು 1. ಸೊ ಹಾಗಿದ್ರೆ 4 1 ಇರುವಂಥದ್ದು ಯಾವ ಇದಾವೆ? ಇವೆರಡು ಇದಾವೆ. ಓಕೆ, ಇವೆರಡನ್ನು ನಾವು ರಿಜೆಕ್ಟ್ ಮಾಡ್ಬಿಡೋಣ ಅಂತ. ಸೊ ಇಲ್ಲಿ ಕನ್ಫ್ಯೂಷನ್ ಇದೆ ಎರಡಕ್ಕೂ. ಓಕೆ, ಭಾರತೀಯ ಕೈಗಾರಿಕಾ ಅಭಿವೃದ್ಧಿ ನಿಗಮ, ಅಭಿವೃದ್ಧಿ ಬ್ಯಾಂಕ್, ಅದೇ ರೀತಿಯಾಗಿ ಭಾರತೀಯ ಕೈಗಾರಿಕಾ ಹಣಕಾಸು ನಿಗಮ, ಇವೆರಡು ಯಾವುದಕ್ಕೆ ಮಾಡ್ತದ? ಸೊ ಇದ್ರ ಬಗ್ಗೆ ಇರುವಂಥದ್ದು. ಇಲ್ಲಿ ನೋಡಿ, ದೀರ್ಘಾವಧಿಯ ಸಾಲ ಅನ್ನೋದನ್ನ ಯಾವ್ದು ಕೊಡ್ತದ? ನಾರ್ಮಲ್ ಆಗಿ ಈ ಒಂದು ಕಂಪನಿಗಳಿಗೆ ದೀರ್ಘಾವಧಿ ಸಾಲ ಕೊಡೋದು IDBI ಆಗಿರ್ಬೋದು. ಅದೇ ರೀತಿಯಾಗಿ ಈ ಭಾರತೀಯ ಕೈಗಾರಿಕಾ ಹಣಕಾಸು ನಿಗಮ ಇದೇನ್ ಮಾಡ್ತದ? ನಾರ್ಮಲ್ ಆಗಿ ಸಾರ್ವಜನಿಕ ನಿಗಮ ಅಥವಾ ನಿಯಮಿತ ಕಂಪನಿಗಳಿಗೆ ಏನ್ ಮಾಡ್ತದ? ಸಾಲವನ್ನ ಕೊಡ್ತದ. ಸೊ ಹಾಗಿದ್ರೆ ನನ್ನ ಆನ್ಸರ್ ಯಾವುದು? 3 2 4 1. ಸೊ ಈ ರೀತಿಯಾಗಿ ಅಲ್ಲಿ ಕ್ವಶನ್ ಅಲ್ಲಿ ಆನ್ಸರ್ ಹುಡುಕ್ಬೇಕಾಗತ್ತೆ. ಅವಾಗ ಈಸಿಯಾಗಿ ನೀವು ಅರ್ಥ ಮಾಡ್ಕೋತೀರಾ. ಇದು ಮ್ಯಾಟರ್ ನಿಮಗೆ ಪ್ರಾಪರ್ ಆಗಿ ಅಂಡರ್ಸ್ಟ್ಯಾಂಡಿಂಗ್ ಮಾಡ್ಕೊಳ್ಳಿ. ಕೆಲವೊಂದು ಟೈಮಲ್ಲಿ ಆಪ್ಷನ್ಸ್ ನಾವು ರಿಸ್ಕ್ ತಗೋಬೇಕಾಗತ್ತೆ. ಸೊ ಆ ರಿಸ್ಕ್ ತಗೊಂಡಾಗ ಈ ಒಂದು ಕ್ಯಾಲ್ಕುಲೇಟೆಡ್ ರಿಸ್ಕ್ ಇರಲಿ ನಿಮ್ದು. ಓಕೆ, ಸೊ ನೆಕ್ಸ್ಟ್ ಹೋಗೋಣ ಆಗಿದ್ರೆ, ಸೊ ಇದು ಟೆಸ್ಟ್ 10 ಜಿಯೋಗ್ರಫಿ ಅಲ್ಲೇ ಇದೆ. ಆರ್ ಟೆಸ್ಟ್ ಇಂದ ಎಕನಾಮಿಕ್ಸ್ ಇದಾವೆ, ಇವನ್ ಟೆಸ್ಟ್ ಇಂದ ಜಿಯೋಗ್ರಫಿ ಇದೆ, ಅಥವಾ ಪರ್ಟಿಕ್ಯುಲರ್ ಫಿಸಿಕಲ್ ಜಿಯೋಗ್ರಫಿ ಇದೆ. ಸಿಲೆಬಸ್ ನೋಡ್ಕೊಳ್ಳಿ, ಗೊತ್ತಾಗತ್ತೆ. ಯಾರೆಲ್ಲ ಹೊಸಬ್ರು ಇದ್ದೀರಾ, ನಮ್ಮ ಟೆಲಿಗ್ರಾಮ್ ಚಾನಲ್ ಇದೆ, ಹಾಗೆ ನಮ್ಮ ಆ್ಯಪಲ್ಲಿ ಕೂಡ ಆ ಒಂದು 1 ಮಂತ್ ಸಿಲೆಬಸ್ ನಾವು ಹಾಕಿದೀವಿ. ಅದಕ್ಕೆ ತಕ್ಕಂಗೆ ನಿಮಗೆ ಡೈಲಿ ಕ್ವಶನ್ಸ್ ಬರ್ತಾ ಇದೆ. ಸೊ ಇಲ್ಲಿ ನೋಡೋಣ ಅಂತೆ ಜಿಯೋಗ್ರಫಿ. ಸೊ ಟೆಸ್ಟ್ 10 ಅಲ್ಲಿ ಏನಿತ್ತು ಪರ್ಟಿಕ್ಯುಲರ್ ಆಗಿ ಭೂ ಸ್ವರೂಪಗಳು. ಸೊ ಆ ಭೂ ಸ್ವರೂಪಗಳಲ್ಲಿ ಮತ್ತೆ ನಾವು ಪರ್ಟಿಕ್ಯುಲರ್ ಆಗಿ ಒಂದನ್ನ ಹಿಡ್ಕೊಂಡಿದ್ವಿ, ಈ ಭೂ ನಗ್ನೀಕರಣ ಕರ್ತುಗಳು ಅಂತ ಏನ್ ಕರಿತೀವಿ, ಅದರಲ್ಲಿ ಹಲವಾರು ಬರ್ತವೆ. ನದಿ ಬರ್ತದ, ಅಂತರ್ಜಲ ಬರ್ತದ, ವಾಯು ಬರ್ತದ. ಅದೇ ರೀತಿಯಾಗಿ ಈ ಒಂದು ಪರ್ಟಿಕ್ಯುಲರ್ ಆಗಿರುವಂತಹ ಈ ಒಂದು ಹಿಮ ನದಿ ಅಂತ ಕರಿತೀವಿ, ಅದು ಕೂಡ ಬರ್ತದ. ನಾವಿಲ್ಲಿ ಪರ್ಟಿಕ್ಯುಲರ್ ಆಗಿ ಇವತ್ತು ತಗೊಂಡದ್ದು ಟೆಸ್ಟ್ 10ಗೆ ನಾವು ತಗೊಂಡಂತ ವಿಷಯ ಯಾವ್ದಂದ್ರೆ ನದಿಯಿಂದ ಉಂಟಾಗುವ ಭೂ ಸ್ವರೂಪಗಳು. ಸೊ ಅವಾಗ ಏನಾಗತ್ತ, ಅಲ್ಲಿ ಮೇಲ್ಕಣಿವೆ, ಮಧ್ಯ ಕಣಿವೆ, ಆಮೇಲೆ ಕೆಳ ಕಣಿವೆ ಅಂತ ಮೂರು ಡಿವೈಡ್ ಮಾಡ್ಕೋತೀವಿ. ಫಾರ್ ಎಕ್ಸಾಂಪಲ್ ಈಗ ನದಿ ಹರಿತಿದೆ ಅಂತ ಅನ್ಕೊಳ್ಳೋಣ. ಸೊ ಇಲ್ಲಿ ನಾವು ಡಿವೈಡ್ ಮಾಡ್ಕೊಂಡಿದ್ದೀವಿ, ಮೂರು ಪಾರ್ಟ್ ಮಾಡ್ಕೊಂಡಿದ್ದೀವಿ. ಸೊ ಇಲ್ಲಿ ಫಸ್ಟಿಗೆ ಯಾವುದು, ಸೆಕೆಂಡ್ ಯಾವುದು, ಥರ್ಡ್ ಯಾವುದು, ಈ ತರ ಕ್ವಶನ್ಸ್ ಬರ್ತದೆ. ಎಲ್ಲಿ ಯಾವ್ದು ಹುಟ್ಕೋತದ. ಸೊ ಫಸ್ಟ್ ನೋಡಿ, ಇಲ್ಲಿ ನದಿಯ ಮೇಲ್ಕಣಿವೆಯಲ್ಲಿ ಕೆಳಗಿನ ಯಾವ ಭೂ ಸ್ವರೂಪಗಳು ರೂಪುಗೊಳ್ಳುತ್ತವೆ? ಮೇಲ್ಕಣಿವೆ. ಓಕೆ, ಸೊ ಮೇಲ್ಕಣಿವೆ ಅಂದಾಗ ಏನಾಗುತ್ತೆ, ಜಸ್ಟ್ ನದಿ ಹುಟ್ಕೊಂಡದ, ನೀರು ಫಾಸ್ಟ್ ಆಗಿ ಹೋಗ್ತಾ ಇರ್ತದೆ, ಯಾಕಂದ್ರೆ ಇಳಿಜಾರ್ ಇರ್ತದ, ಹೌದಲ್ಲ? ಸೊ ಇಳಿಜಾರ್ ಇದೆ ಅಂದ್ರೆ ಆಟೋಮೆಟಿಕ್ ಆಗಿ ಏನಾಗುತ್ತೆ, ಅಲ್ಲಿ ಫಾಸ್ಟ್ ಆಗಿ ನೀರು ಮೂವ್ಮೆಂಟ್ ಆಗ್ತದ ಇಲ್ಲ. ಸೊ ಅವಾಗ ಏನಾಗತ್ತ, ಏನಾಗುವುದು, ಕಣಿವೆ, ಕಂದರ ಅಂದ್ರೆ ಏನು ಪರ್ಟಿಕ್ಯುಲರ್ ಆಗಿ ನಾವು ಈ ಒಂದು ಕಂದರ, ಕಣಿವೆ, ಕ್ಯಾನನ್, ಹೌದಾ, ರ್ಯಾಪಿಡ್ಸ್, ಈ ವರ್ಡ್ಗಳನ್ನ ನೆನಪಿಟ್ಕೊಳ್ಳಿ, ತಿರುವುಗಳು. ಸೊ ಇಲ್ಲಿ ಫಸ್ಟಿಗೆ ಯಾವ್ದಪ್ಪ, ಕಂದರ, ಕಣಿವೆಗಳು ಅಂದ್ರೆ ಏನಾಗತ್ತ, ಅಲ್ಲಿ ಇದನ್ನ ಮಾಡ್ಕೊಂಡು ಏನ್ ಪರ್ಟಿಕ್ಯುಲರ್ ಆಗಿರುವಂತಹ ಗಾರ್ಜಸ್ ಅಂತ ಏನ್ ಕರಿತೀವಿ, ಅವುಗಳನ್ನ ಕೊರ್ಕೊಂಡು ಹೋಗುವಂಥದ್ದು. ಸೊ ಅದೇ ರೀತಿಯಾಗಿ ಕ್ಯಾನನ್ ಅಂದಾಗ the great, ಹೌದಾ, ಕ್ಯಾನನ್ ಕೇಳಿದಿರ. ಸೊ ಅಲ್ಲಿರುವಂಥದ್ದು ಅದು ಕೂಡ ಏನು ಮೇಲ್ಕಣಿವೆಯಲ್ಲಿ ಕಂಡು ಬರುವಂಥದ್ದು. ತಿರುವುಗಳು ಅಂದ್ರೆ ತಿರುವು ಏನಂದ್ರೆ ಸ್ಲೋ ಆಗಿ ಮೂವ್ಮೆಂಟ್ ಆಗುವಂಥದ್ದು. ಓಕೆ, ಸೊ ಇಲ್ಲಿ ನೆನಪಿಟ್ಕೊಳ್ಳಿ, ಈ ತಿರುವುಗಳು ನಾರ್ಮಲ್ ಆಗಿ ಮಧ್ಯ ಅಥವಾ ಕೆಳ ಕಣಿವೆಯಲ್ಲಿ ಕಂಡು ಬರ್ತದ. ತಿರುವು ನಥಿಂಗ್ ಬಟ್ ಮಿಯಾಂಡರಿಂಗ್ ಅಂತ ಕರಿತೀವಿ ನಾ ಇಂಗ್ಲೀಷ್.
ಹೌದಾ? ಮಿಯಾಂಡ್ರಿಂಗ್ ಇಂದ ಹುಟ್ಕೊಂತ ಸರೋವರ ಯಾವುದು? ಆಕ್ಸ್ಬೋ ಲೇಕ್, ಶೃಂಗ ಸರೋವರಗಳು. ಸೊ ಈ ರೀತಿಯಂತ ಕ್ವಶನ್ಗಳು ಬರ್ತಾವೆ ನಿಮ್ಗೆ. ಅದೇ ರೀತಿಯಾಗಿ ರ್ಯಾಪಿಡ್ಸ್, ಸಣ್ಣ ಸಣ್ಣ ಜರಿ ಹುಡ್ಕೋದಿರ್ತಾವ. ಏನು ಹುಡ್ಕೋದಿರ್ತಾವ? ನದಿ ಎಲ್ಲಿಂದ ಹುಟ್ಟಿರ್ತದ, ಎಲ್ಲಿಂದ ಹೋಗ್ತಾ ಇರ್ತದ ಫಸ್ಟ್ಗೆ, ಹೌದಾ? ಹೈಟ್ ಬೇಕಾ ಬೇಡ? ಸಣ್ಣ ಜರಿಗಳು, ಫಾರ್ ಎಕ್ಸಾಂಪಲ್ ಈಗ ಉಂಚಳ್ಳಿ ಫಾಲ್ಸ್ ಆಗಿರ್ಬೋದು, ಅಘನಾಶಿನಿ ಅಲ್ಲ, ಉಂಚಳ್ಳಿ ಸಣ್ಣ ಪುಟ್ಟ ಸಿರ್ಸಿ ಸುತ್ತಮುತ್ತ ಹೋದ್ರೆ ಅಥವಾ ಉತ್ತರ ಕನ್ನಡ ಡಿಸ್ಟಿಕ್ ಸುತ್ತಮುತ್ತ ಹೋದ್ರೆ ಸಣ್ಣ ಸಣ್ಣ ಜರಿಗಳು ಸಿಗ್ತಾವೆ. ಸೊ ಆ ಜರಿಗಳು ಅಂತ ಏನ್ ಕರಿತೀವಿ ನಾವು, ಅಥವಾ ತೊರೆಗಳು ಅಂತ ಏನ್ ಕರಿತೀವಲ್ಲ, ನಥಿಂಗ್ ಬಟ್ ಸಣ್ಣದಾದಂಥ ಹೈಟ್ ಇಂದ ಬೀಳುವಂಥದ್ದು, ಅದು ಯಾವುದು? ರ್ಯಾಪಿಡ್ಸ್. ಓಕೆ, ಅವುಗಳನ್ನು ಕರಿತೀವಿ. ಸೊ ಅವು ಕೂಡ ಏನಾಗ್ತದೆ? ಮೇಲ್ಕಣಿವೆ. ಹಾಗಿದ್ರೆ 1, 2 ಮತ್ತು 4 ಆನ್ಸರ್, ಹೌದಾ? ರೈಟ್. ಸೊ ಅದೇ ರೀತಿಯಾಗಿ ನದಿಯ ಪಾತ್ರವನ್ನು ನೋಡಿ ಇಲ್ಲಿ ಕೊಟ್ಟಿದ್ದೀವಿ. ಮೇಲ್ಕಣಿವೆ, ಮಧ್ಯ ಕಣಿವೆ, ಕೆಳ ಕಣಿವೆ ಪಾತ್ರ ಎಂದು 3 ಹಂತಗಳಾಗಿ ವಿಂಗಡಿಸಿದ್ದು ಅದರ ಕ್ರಮಾನುಸಾರ ಇರುವ ಭೂಸ್ವರೂಪ ಜೋಡಣೆ ಗುರುತು. ರ್ಯಾಪಿಡ್ಸ್ ಆಲ್ರೆಡಿ ಜರಿ ಅನ್ನಿ, ಜರಿ ಅಂದ ತಕ್ಷಣ ದೂದ್ ಸಾಗರ್, ಅದರ ನೆಕ್ಸ್ಟ್ ಹೈಟ್ ಇರುವಂಥದ್ದು ಜಾಸ್ತಿ ನಮ್ಮ ಜೋಗ್ ಫಾಲ್ಸ್ ಆಗಿರ್ಬೋದು, ದೂದ್ ಸಾಗರ್ ಆಗಿರ್ಬೋದು, ಅಥವಾ ಅಂಬೋಲಿ ಫಾಲ್ಸ್ ಆಗಿರ್ಬೋದು, ಹೈಟ್ ಇಂದ ಬೀಳ್ತಾವ. ಸೊ ನದಿ ಅಲ್ಲೇ ಹುಟ್ಕೋತಾವ, ಹತ್ತಿರದಲ್ಲೇ ಅಲ್ಲಿಂದ ಬೀಳ್ತವೆ. ಸೊ ಹಾಗಿದ್ರೆ ಮೇಲ್ಕಣಿವೆ ಯಾವುದು? ಫಸ್ಟ್ ನೋಡೋಣ, ವಿ ಆಕಾರದ ಕಣಿವೆ, ಹೌದಾ? ಇದು ಕಣಿವೆ ಅಂತ ಆಲ್ರೆಡಿ ಹೇಳಿದೆ ನಮ್ಮ ಮೇಲ್ಕಣಿವೆ, ಇದು ಬರ್ತದೆ. ಕುಂಭಕುಳಿ, ಇಲ್ಲಿ ನೆನಪಿಟ್ಕೊಳ್ಳಿ, ಕುಂಭಕುಳಿಗಳು. ಕುಂಭಕುಳಿಗಳು ಏನಾಗತ್ತ, ಒಂದು ಕಲ್ಲಿದೆ ಅಂತ ಅನ್ಕೊಳ್ಳೋಣ, ಕಲ್ಲಲ್ಲಿ ಏನಾಗತ್ತ, ನೀರು ಹಿಂಗೆ ಟರ್ನ್ ಆಗಿಬಿಟ್ಟು ಸಿಂಕ್ ಹೋಲ್ಸ್ ಅಂತ ಕರಿತೀವಿ ನಾವು. ಸೊ ಇದಕ್ಕೆ ಕುಂಭಕುಳಿ ಅಂತ ಕರೀತಾರೆ. ಸೊ ಜಲಪಾತಗಳು ಮಧ್ಯ ಕಣಿವೆ ಅಂತ ಕೊಟ್ಟಾರೆ ಇದನ್ನ, ಹೌದಾ? ಹಾಗಿದ್ರೆ ಇದು ರಾಂಗ್. ಮುಖಜ ಭೂಮಿ ಡೆಲ್ಟಾಸ್ ಮೇ ಬಿ ಕೆಳ ಕಣಿವೆಯಲ್ಲಿ ಇರ್ತದ, ರೈಟ್, ಬಟ್ ಏನು ಜಲಪಾತ ಮಧ್ಯದಲ್ಲಿ ಕೊಟ್ರೆ ಅದು ರಾಂಗ್. ಅದೇ ರೀತಿಯಾಗಿ ಜಲಪಾತ ಕಂದರಗಳು, ಇದು ಕೂಡ ಫಸ್ಟ್ ಅದ, ಇದು ಕೂಡ ಫಸ್ಟ್ ಅದ, ಇದು ಕೂಡ ಫಸ್ಟ್ ಅದ, ಅಂದ್ರೆ ಮೇಲ್ ಕಣಿವೆಯಲ್ಲಿ ಇದಾವೆ. ಸೊ ನೆಕ್ಸ್ಟ್ ನೋಡಿ, ಪ್ರವಾಹ ಮೈದಾನಗಳು. ಪ್ರವಾಹ ಮೈದಾನ ಯಾವಾಗ ಲಾಸ್ಟಿಗೆ ಬರ್ತದೆ, ಜಲಪಾತ ಅಂತೂ ಲಾಸ್ಟಿಗೆ ಬರಂಗಿಲ್ಲ. ಸೊ ಹಾಗಿದ್ರೆ ಆನ್ಸರ್ ಯಾವುದು? ಥರ್ಡ್ ಒನ್, ಜಲಪಾತ ಫಸ್ಟಿಗೆ ಬರ್ತದ. ಮೆಕ್ಕಲು ಬೀಸಣಿಕೆ, ನೋಡಿ ವರ್ಡ್ ಹೆಂಗಿದೆ, ಮೆಕ್ಕಲು ಬೀಸಣಿಕೆ, ಇಂಗ್ಲೀಷ್ ಹೆಂಗೆ ಅಲುವಿಯಲ್ ಪ್ಯಾನ್, ಪ್ಯಾನ್ಗೆ ಬೀಸಣಿಕೆ ಅಂತ ಹಾಕ್ಬಿಟ್ರು. ಸೊ ಈ ರೀತಿಯಂತ ವರ್ಡ್ಗಳು ಇರ್ತವೆ, ಅದಕ್ಕೆ ನೆನಪಿಟ್ಕೊಳ್ಳಿ ಸ್ನೇಹಿತರೆ. ಇಂಗ್ಲಿಷ್ ವರ್ಡ್ ಕೂಡ ನೆನಪಿಟ್ಕೊಳ್ಳೋದು ಇಂಪಾರ್ಟೆಂಟ್ ಆಗುತ್ತೆ. ಶೃಂಗ ಸರೋವರ ಎಲ್ರಿಗೂ ಗೊತ್ತಿರೋದೇ ಆಕ್ಸ್ಬೋ ಲೇಕ್. ಸೊ ಹಾಗಿದ್ರೆ ನಮ್ಮ ಆನ್ಸರ್ ಯಾವುದು? ಸಿ. ಸೊ ಹಾಗಿದ್ರೆ ಇವತ್ತಿನ ಒಂದು ಟೆಸ್ಟ್ ಸಿಲೆಬಸ್ ನೋಡೋಣಂತೆ. ಡೇ 11 ಟೆಸ್ಟ್ ಇರುವಂಥದ್ದು. ಆ ಟೆಸ್ಟ್ ಆಲ್ರೆಡಿ ಇವು ಎಕನಾಮಿಕ್ಸ್ ಅಂತ ಹೇಳಿದೆ, ಇವನ್ ಟೆಸ್ಟು ಜಿಯೋಗ್ರಫಿ ಅಂತ ಹೇಳಿದೆ. ಸೊ ಇವತ್ತಿಂದೇನು functions of commercial banks, recapitalisation of commercial banks, NBFCs and credit rating agency. ಇಲ್ಲಿ ನೋಡಿ, ವಾಣಿಜ್ಯ ಬ್ಯಾಂಕುಗಳ ಕಾರ್ಯಗಳು, ಪ್ರಾಥಮಿಕ ಮತ್ತು ಮಾಧ್ಯಮಿಕ ಕಾಯ್ದೆಗಳಾಗಿರ್ಬೋದು, ಆಮೇಲೆ ವಾಣಿಜ್ಯ ಬ್ಯಾಂಕುಗಳ ಬಂಡವಾಳೀಕರಣ, ಬ್ಯಾಂಕೇತರ ಹಣಕಾಸು ಸಂಸ್ಥೆಗಳು, ಕ್ರೆಡಿಟ್ ರೇಟಿಂಗ್ ಏಜೆನ್ಸಿ. ಸೊ ಇಲ್ಲೇನಪ್ಪ, ಈ ಒಂದು SBI ಯಾವ ರೀತಿ ವರ್ಕ್ ಮಾಡ್ತದೆ, So day to day transaction ಹೆಂಗದ, ಕರೆಂಟ್ ಅಕೌಂಟ್ ಅಂದ್ರೆ ಏನು, ಸೇವಿಂಗ್ಸ್ ಅಕೌಂಟ್ ಅಂದ್ರೆ ಏನು ಪರ್ಟಿಕ್ಯುಲರ್ ಆಗಿ, ಅದ್ರೊಳಗೆ ಡಿಮ್ಯಾಂಡ್ ಡ್ರಾಫ್ಟ್ಸ್ ಅಂತ ಬರ್ತದೆ, ಅದಂದ್ರೇನು, ಹೌದಾ, NDTL ಅಂದ್ರೆ ಏನು ಪರ್ಟಿಕ್ಯುಲರ್ ಆಗಿ. ಸೊ ಈ ಒಂದು ವರ್ಡ್ಗಳೇನಿದಾವೆ ಇದ್ರ ಬಗ್ಗೆ ಇರುವಂಥದ್ದು. ನಾರ್ಮಲ್ ಆಗಿ ಏನು ಮಾಡ್ತಾರೆ, ನೆಫ್ಟ್ ಮಾಡ್ತಾ ಇರ್ತಾರೆ. ಸೊ ನೆಫ್ಟ್ ಅಂದ್ರೆ ಏನು ಪರ್ಟಿಕ್ಯುಲರ್ ಆಗಿ, RTGS ಅಂದ್ರೆ ಏನು, DD ಯಾಕೆ ಕಟ್ತೀವಿ ನಾವು ಪರ್ಟಿಕ್ಯುಲರ್ ಆಗಿ. ಸೊ ಇವಕ್ಕೆ ವರ್ಡ್ಗಳು ಏನಿದಾವೆ, ಯಾವ ರೀತಿಯಾಗಂತ ಟ್ರಾನ್ಸಾಕ್ಷನ್ ಇದಾವೆ, ಬ್ಯಾಂಕ್ ಸಾಥಿಗಳಂದ್ರೆ ಏನು, that is nothing but ಏನು ವಾಣಿಜ್ಯ ಬ್ಯಾಂಕ್ಗಳ ಕಾರ್ಯಗಳು. ಅಂದ್ರೆ ನಾವು ಡೇ ಟು ಡೇ ಟ್ರಾನ್ಸಾಕ್ಷನ್ ಮಾಡುವಂಥ ಬ್ಯಾಂಕ್ಗಳು ಏನು ಕಮರ್ಷಿಯಲ್ ಬ್ಯಾಂಕ್ಸ್ ಅಂತ ಏನು ಕರಿತೀವಿ, ಆ ಬ್ಯಾಂಕ್ಗಳು ಯಾವ ರೀತಿಯಾಗಿ ವರ್ಕ್ ಆಗ್ತವೆ, ಸೊ ಅದರಲ್ಲಿರುವಂತಹ ಪ್ರೊಸೀಜರ್ಸ್ ಏನು, ಸೊ ಅಲ್ಲೇನೆಲ್ಲ ಆಪ್ಷನ್ ಇದೆ, ಲೋನ್ ಯಾವ್ದು ಕೊಡ್ತಾರೆ, ಪ್ರಯಾರಿಟಿ ಸೆಕ್ಟರ್ ಲೆಂಡಿಂಗ್ ಇಲ್ಲಿ ಬರ್ತದ, ಸೊ ಅದ್ರ ಬಗ್ಗೆ ಇರುವಂಥದ್ದು ಯಾವುದಕ್ಕೆ ಎಷ್ಟು ಕೊಡ್ತದ ಅದರ ಮೇಲೆ ಇರುವಂಥದ್ದು. ಸೊ ನೆಕ್ಸ್ಟ್ ವಾಣಿಜ್ಯ ಬ್ಯಾಂಕುಗಳ ಮರು ಬಂಡವಾಳೀಕರಣ ಅಥವಾ ರೀಕ್ಯಾಪಿಟಲೈಸೇಷನ್. ಕೆಲವೊಂದು ಟೈಮಲ್ಲಿ ಕೆಲವೊಂದು ಬ್ಯಾಂಕ್ಗಳು ಒಂದೊಂದು ಬ್ರಾಂಚ್ಗಳಲ್ಲಿ ಲ್ಯಾಪ್ಸ್ ಆಗ್ತಾ ಇದಾವೆ, ಅಂದರೆ ಲಾಸ್ ಆಗ್ತಾ ಇದ್ದಾವೆ. ಸೊ ಲಾಸ್ ಆಗುವಂಥ ಟೈಮಲ್ಲಿ ರೀಕ್ಯಾಪಿಟಲೈಸೇಷನ್ ಮಾಡುವಂಥದ್ದು, ನಾನ್ ಪರ್ಫಾರ್ಮಿಂಗ್ ಅಸೆಟ್ಸ್ ಅಂತ ಕರಿತೀವಿ ನಾವು, ಹೌದಾ. ಸೊ ಅಲ್ಲಿ ಈ ನಾನ್ ಪರ್ಫಾರ್ಮಿಂಗ್ ಅಸೆಟ್ಸ್ ಅಂದ್ರೆ ಏನು, ಯಾಕಪ್ಪ ರೀಕ್ಯಾಪಿಟಲೈಸೇಷನ್ ಮಾಡಬೇಕು, ಏನು ಎತ್ತ, ಮರು ಬಂಡವಾಳೀಕರಣ ಅವಶ್ಯಕತೆ ಏನಿದೆ, ಯಾವ ರೀತಿಯಾಗಿ ಬ್ಯಾಲೆನ್ಸ್ ಶೀಟನ್ನು ಮ್ಯಾನೇಜ್ ಮಾಡ್ತಾರೆ, ಸೊ ಅದ್ರ ಬಗ್ಗೆ ಇರುವಂಥದ್ದು ವಾಣಿಜ್ಯ ಬ್ಯಾಂಕ್ಗಳ ಮರು ಬಂಡವಾಳೀಕರಣ. ಅದೇ ರೀತಿಯಾಗಿ ಬ್ಯಾಂಕೇತರ ಹಣಕಾಸು ಸಂಸ್ಥೆಗಳು ಕೆಲವೊಂದಿಷ್ಟು ಬರ್ತಾವೆ, ಮಠೂಟ್ ಫೈನಾನ್ಸ್ ಅಂತ ಬರ್ತದೆ, ಹೌದಾ, ಮ್ಯೂಚುವಲ್ ಫಂಡ್ಸ್ ಅಂತ ಬರ್ತದೆ, ಇವೆಲ್ಲ ಬ್ಯಾಂಕ್ಗಳಲ್ಲ. ಸೊ ಹಾಗಿದ್ರೆ ಬ್ಯಾಂಕಿಗೂ ಇದಕ್ಕೂ ಏನಪ್ಪ ಡಿಫ್ರೆನ್ಸ್? ಇವರು ಲೋನ್ ಕೊಡ್ತಾರೆ, ಇವರು ಲೋನ್ ಕೊಡ್ತಾರೆ, ಹೌದಿಲ್ಲ? ಅಲ್ಲೂ ತಗೋತೀವಿ ಇಲ್ಲೂ ತಗೋತೀವಿ, ಡಿಫ್ರೆನ್ಸ್ ಏನು? ಇಂಟ್ರೆಸ್ಟ್ ರೇಟಾ, ಅಥವಾ ನಾವು ಸೇವಿಂಗ್ಸ್ ಅಕೌಂಟ್ ಮಾಡೋಕ್ಕಾಗಲ್ವಾ, ಅಥವಾ ಕರೆಂಟ್ ಅಕೌಂಟ್ ಮಾಡೋಕ್ಕಾಗಲ್ವಾ, ATM ಕೊಡಲ್ವಾ, ವಾಟ್? ಅದರ ಬಗ್ಗೆ ಇರುವಂಥದ್ದು non banking financial companies ಅಂತ ಕರಿತೀವಿ. ಅದು ಯಾಕಪ್ಪ ಕಂಪ್ನೀಸ್ ಅಂತ ಕರೀತಾರೆ, ಯಾಕೆ ಬ್ಯಾಂಕ್ಸ್ ಅಂತ ಕರೆಯಂಗಿಲ್ಲ, ಯಾವ ಒಂದು ಸೆಕ್ಷನ್ ಅಡಿ ಬರ್ತದೆ, ಈ NBFCನ ರೆಗ್ಯುಲೇಟ್ ಮಾಡುವಂಥದ್ದು ಯಾವುದು, RBI, ಸೆಬಿನ, what ever. So ಅದರ ಬಗ್ಗೆ ಇರುವಂಥ ಕ್ವಶನ್ಗಳು. ಓಕೆ, ಅದೇ ರೀತಿಯಾಗಿ ಕ್ರೆಡಿಟ್ ರೇಟಿಂಗ್ ಏಜೆನ್ಸಿ, ನಮ್ಮ ಕ್ರೆಡಿಟ್ ರೇಟಿಂಗ್ ಏಜೆನ್ಸಿ ಬಗ್ಗೆ, ಕ್ರೆಡಿಟ್ ರೇಟಿಂಗ್ ಬಗ್ಗೆ ಫಸ್ಟ್ ತಿಳ್ಕೊಳ್ಳಿ. ನಾವು ಸಾಲ ತೊಗೊಂಬಿಟ್ಟು, ನಾವು ನಾರ್ಮಲಾಗಿ ಯಾರೋ ಒಬ್ಬರು ಸಾಲ ತೊಗೊಂಬಿಟ್ಟು ಅದನ್ನು ನಾವು ಪ್ರಾಪರಾಗಿ ಕಟ್ಟಲಿಲ್ಲ ಅಂದರೆ ಒಂದು ಕ್ರೆಡಿಟ್ ರೇಟಿಂಗ್ ಇರ್ತದೆ ಪ್ರತಿಯೊಬ್ಬರಿಗೆ. ಸೊ ಆ ಕ್ರೆಡಿಟ್ ರೇಟಿಂಗ್ ನೋಡಿದಾಗ ಏನಾಗುತ್ತೆ, ನೆಕ್ಸ್ಟ್ ಟೈಮ್ ನಾವು ಲೋನ್ ತೊಗೊಳಕ್ಕೆ ಹೋದಾಗ ಏನಾಗುತ್ತೆ, ಆ ಕ್ರೆಡಿಟ್ ರೇಟಿಂಗ್ ಚೆನ್ನಾಗಿದ್ರೆ ಬೇಗ ಸಾಲ ಸಿಗುತ್ತೆ, ಇಲ್ಲಾಂದ್ರೆ ಲೇಟ್ ಆಗುತ್ತೆ. ಸೊ ಅಂಥ ಕ್ರೆಡಿಟ್ ರೇಟಿಂಗ್ ಬಗ್ಗೆ, ಏಜೆನ್ಸೀಸ್ ಬಗ್ಗೆ ಇಲ್ಲಿ ಕ್ವಶನ್ ಕೇಳುವಂಥದ್ದು. ಆ ಒಂದು ಕ್ವಶನ್ಗಳು ಯಾವ ರೀತಿ ಇರ್ತದೆ, ಯಾವುದು credit rating agency, CRISIL for example, ಹೌದಾ, S&P Standard and Poor ಅಂತ ಕರಿತೀವಿ. ಸೊ ಈ ರೀತಿಯಂಥ ಕ್ರೆಡಿಟ್ ರೇಟಿಂಗ್ ಏಜೆನ್ಸಿಗಳು ಎಲ್ಲಿದ್ದಾವೆ, ಏನಿದ್ದಾವೆ, ಅದರ ಅವಶ್ಯಕತೆ ಏನಿದೆ, ಅದರ ಬಗ್ಗೆ ಇರುವಂಥ ಕ್ವಶನ್ಸು ಈ ಒಂದು ಟೆಸ್ಟಲ್ಲಿ ಬರುವಂಥದ್ದು. ಸೊ ಅದೇ ರೀತಿಯಾಗಿ ಇನ್ನೊಂದು ಜಿಯೋಗ್ರಫಿ ಸೆಕ್ಷನ್ ಆಲ್ರೆಡಿ ಹೇಳಿದೆ, ಲ್ಯಾಂಡ್ ಫಾರ್ಮ್ಸ್ ಕಂಟಿನ್ಯೂ ಆಗಿದೆ ಇಲ್ಲಿ. ಅಂತರ್ಜಲ ಮತ್ತು ವಾಯು, ನದಿ ಆಯ್ತಾ. ಸೊ ನದಿ ಒಮ್ಮೆ ಸಡನ್ ಆಗಿ ಏನು ಯಾವ ರೀತಿಯಾಗಿ ಒಳಗಡೆ ಹೋಗ್ತಾ, ಭೂಮಿ ಒಳಗಡೆ ಹೋಯ್ತು, ನಮ್ಮ ಇಂಡಿಯನ್ ಜಿಯೋಗ್ರಫಿ ಬರ್ತದೆ, ಹೌದಾ. ಯಾವ ಬರ್ತದ ಪರ್ಟಿಕ್ಯುಲರ್ ಆಗಿ ತೆರಾಯಿ ರೀಸನ್ ಆಗಿರ್ಬೋದು, ಭಬ್ಬರ್ ರೀಸನ್ ಆಗಿರ್ಬೋದು. ಸೊ ಅಲ್ಲಿ ಪರ್ಟಿಕ್ಯುಲರ್ ಆಗಿ ಯಾವ್ದಪ್ಪ, ಸೊ ನೀರು ಹಿಂಗೆ ತಂದ್ಕೊಳ್ಳೋಣ, ಹೌದಾ, ಗುಪ್ತಗಾಮಿನಿ ಅಂತ ಕರಿತೀವಿ ನಾವು ನಾರ್ಮಲ್ ಆಗಿ, ಹೌದಾ. ಸೊ ಆ ಗುಪ್ತಗಾಮಿನಿ ಅಂತರ್ಜಲದ ರೀತಿಯಲ್ಲಿ ಬರುವಂಥದ್ದು. ಸೊ ಅಂತರ್ಜಲ ನಾವು ಬಾವಿ ನೀರಾವರಿ ಮೂಲಕ ಹೊರತೆಗೆಯುವಂಥದ್ದು ಅಥವಾ ಕೊಳವೆ ಬಾವಿಗಳ ಮೂಲಕ ನೀರೆತ್ತಾ ಇರ್ತೀವಿ. ಸೊ ಅಂತ ಅಂತರ್ಜಲದಿಂದ ಯಾವೆಲ್ಲ ಭೂಸ್ವರೂಪಗಳು ಹುಟ್ಕೋತವೆ, ಯಾವ್ದಪ್ಪ? ಫಾರ್ ಎಕ್ಸಾಂಪಲ್, ಈಗ ಗುಹೆಗಳನ್ನು ನೋಡ್ತಾ ಇರ್ತೀವಿ ನಾವು, ಹೌದಾ? ಅಲ್ಲಿ ಗುಹೆಗಳಾಗಿರ್ತವೆ. ಸೊ ಆ ಗುಹೆಗಳಲ್ಲಿ ಮೇಲ್ಗಡೆ ಒಂದು ಶಂಕುನಾಕಾರ ಇರ್ತದೆ, ಕೆಳಗಡೆ ಒಂದು ಶಂಕುನಾಕಾರ ಇರ್ತದೆ, ಕೆಲವೊಂದ್ ಕಡೆ ಕಂಬದ ತರ ಇರ್ತದೆ. ಇವೆಲ್ಲ ಏನಪ್ಪ, ಅವುಗಳಿಗೆ ಇರುವಂಥ ಶಬ್ದಗಳೇನು, ಸೊ ಯಾವ ರೀತಿಯ ಕ್ರಿಯೇಟ್ ಆಗದ, ಕಾಸ್ಟ್ ಲ್ಯಾಂಡ್ ಫಾರ್ಮ್ ಅಂದ್ರೆ ಏನು ಪರ್ಟಿಕ್ಯುಲರ್ ಆಗಿ. ಸೊ ಇವೆಲ್ಲ ಆಪ್ಷನ್ಗಳು ಅಥವಾ ಈ ಒಂದು ಕ್ವಶನ್ಗಳು ಈ ಒಂದು ಅಂತರ್ಜಲದಿಂದ ಉಂಟಾಗುವಂಥ ಭೂ ಸ್ವರೂಪಗಳ ಮೇಲೆ ನಿಮಗೆ ಕ್ವಶನ್ಸ್ ಬರ್ತದೆ. ಒಂದ್ ನೆನಪಿಟ್ಕೊಳ್ಳಿ ಸ್ನೇಹಿತರೆ, ಭೂ ಸ್ವರೂಪ ಆಮೇಲೆ ಈ ಒಂದು ಭೂ ನಗ್ನೀಕರಣದ ಕರ್ತು ಏನಿದಾವೆ ಇವುಗಳ ಇಂಪಾರ್ಟೆನ್ಸ್ ತುಂಬಾ ಅಂದ್ರೆ ತುಂಬಾ ಇಂಪಾರ್ಟೆಂಟ್ ಆಗ್ತದೆ. ರೀಸೆಂಟ್ ಎಕ್ಸಾಮ್ಸ್ಗಳಲ್ಲಿ ಫಿಸಿಕಲ್ ಜಿಯೋಗ್ರಫಿ ಮ್ಯಾಕ್ಸಿಮಮ್ ಫೋಕಸ್ ಮಾಡ್ತಾ ಇದ್ದಾರೆ. ಅದರಲ್ಲಿ ಒಂದು ಮೋಸ್ಟ್ ಫೇವರೇಬಲ್ ಸೆಕ್ಷನ್ ಅಂದ್ರೆ ಇದು. ಕ್ಲೋಜೆ ಅಂತ ಕೇಳ್ತಾರೆ, ಅಂದ್ರೆ ಸಡನ್ ಆಗಿ ಕಾಸ್ಟ್ ಲ್ಯಾಂಡ್ ಫಾರ್ಮ್ ಅಂತ ಕೇಳ್ತಾರೆ, ಅಥವಾ ಬ್ಯಾಡ್ ಲ್ಯಾಂಡ್ ಟೋಪೋಗ್ರಫಿ ಅಂತ ಕೇಳ್ತಾರೆ. ಇವೆಲ್ಲ ಏನಪ್ಪ ವರ್ಡ್ಗಳನ್ನ ಕೇಳಿಲ್ಲ ಅಂದ್ರೆ ಒಂದೇ ಒಂದು ಕ್ವಶನ್ ಅಲ್ಲಿ ಗೆಸ್ ಮಾಡೋಕ್ಕಾಗಲ್ಲ. ಕೆಲವೊಂದು ಟೈಮಲ್ಲಿ ಒಂದೇ ಒಂದು ಕ್ವಶನ್ ಒಳಗಿರ್ತೀರಾ ಹೊರಗಿರ್ತಾರ ಲಿಸ್ಟಿಂದ. ಸೊ ಅದಕ್ಕೋಸ್ಕರ ಇವುಗಳನ್ನ ಈಗಲೇ ಟೈಮ್ ಇದೆ, ಈಗಲೇ ಓದಕ್ಕೆ ಟ್ರೈ ಮಾಡಿ. ಓಕೆ, ಸೊ ಅದೇ ರೀತಿಯಾಗಿ ವಾಯು, ಹೌದಾ? ಈ ಒಂದು ಗಾಳಿಯಿಂದ ಯಾವೆಲ್ಲ ಉಟ್ಕೋತಾವಪ್ಪ? ನಾರ್ಮಲ್ ಆಗಿ ಏನ್ ಮಾಡ್ತೀವಿ, ಅಣಬೆ ಆಕಾರದ ಶಿಲೆ ಅಂತ ಕರಿತೀವಿ, ಬರ್ಚನ್ಸ್ ಅಂತ ಕರಿತೀವಿ ನಾವು, ಹೌದಾ? ಸೊ ಇವೆಲ್ಲ ಏನು, ಒಯಾಸಿಸ್ ಯಾಕಪ್ಪ ಇವು ಉಂಟಾಗ್ತದ? ಸೊ ಇವೆಲ್ಲ ಕ್ವಶನ್ಗಳು. ವಾಯು ಮರುಭೂಮಿಯಲ್ಲಿ ಉಂಟಾಗುವಂಥದ್ದು ಯಾವುದು, ಪಾಟ್ ಹೋಲ್ಸ, ಪ್ಲಂಜ್ ಹೋಲ್ಸ, ಸೊ ಈ ರೀತಿಯಂತ ಹಲವಾರು ಕಾನ್ಸೆಪ್ಟ್ಗಳು ಬರ್ತವೆ. ಅದರ ಕುರಿತಾಗಿ ಇವತ್ತಿನ ಒಂದು 11th ಮತ್ತು 12th ಏನಿದೆ ಈ ಒಂದು ಟೆಸ್ಟು ನಿಮಗೆ ಇರುವಂಥದ್ದು, 10 ಅಲ್ಲ 12 ಸಾರಿ. ಸೊ ಈ ಒಂದು ಟೆಸ್ಟ್ ಏನಿದಾವೆ ಕಂಟಿನ್ಯೂ ಆಗುವಂಥದ್ದು. ಇದು 6 ತಿಂಗಳ ಒಂದು ಕೋರ್ಸ್, ನಿಮಗಾಗಿ ಮಾಡಿದಂಥ ಕೋರ್ಸ್. CRDL ಸದ್ಯದಲ್ಲಿ ಕಾಲಾಗೋ ಚಾನ್ಸ್ ಇದೆ, ಆಮೇಲೆ RFO ಕಾಲಾಗೋ ಚಾನ್ಸ್ ಇದೆ, ಫಾರೆಸ್ಟ್ ವಾಚರು, ಫಾರೆಸ್ಟ್ ಗೈಡು ಅಥವಾ KPC ಆಗಿರುವಂಥ ಎಕ್ಸೈಸ್ ಸಬ್ ಇನ್ಸ್ಪೆಕ್ಟರ್ ಆಗಿರ್ಬೋದು, KNR FDSD ಆಗಿರ್ಬೋದು, ಪ್ರತಿಯೊಂದು ಎಕ್ಸಾಮ್ಸ್ ಏನಿದಾವೆ ಕನ್ಫರ್ಮ್ ಆಗ್ತವೆ, ಸ್ಟೆಪ್ ಬೈ ಸ್ಟೆಪ್ ಆಗ್ತದೆ. ಆದರೆ ನೀವು ರೆಡಿ ಇದ್ದೀರಾ? ರೆಡಿ ಇದ್ದೀರಾ ಇಲ್ವಾ? ಫಸ್ಟಿಗೆ ಯೋಚನೆ ಮಾಡಿ, ರೆಡಿ ಇಲ್ವಾ? ಹಾಗಿದ್ರೆ ನಮ್ಮ ಸೂಪರ್ ಕಾಪ್ ಟೆಸ್ಟ್ ಸೀರೀಸ್ನ ಜಾಯ್ನ್ ಆಗಿ ನಿಮಗೆ 6 ತಿಂಗಳ ಒಂದು ಡೈಲಿ ಟಾರ್ಗೆಟ್ ಪ್ಲಾನ್ ಕೊಡ್ತಾ ಇದ್ದೀವಿ. ಅದರ ಜೊತೆಗೆ ನಿಮಗೆ ಕೆಲವೊಂದಿಷ್ಟು ಕಾನ್ಸೆಪ್ಟ್ಗಳು ಯಾವ್ದಾರ ಡೌಟ್ಸ್ ಇದ್ರೆ ಬನ್ನಿ ನಮ್ಮ ಹತ್ರ, ನಾವು ಕ್ಲಾರಿಫಿಕೇಶನ್ ಕೊಡ್ತೀವಿ ನಿಮಗೆ. ಇದೇ ರೀತಿಯಾಗಿ ಹಲವಾರು ಟೆಸ್ಟ್ ಸೀರೀಸ್ ಮುಂದೆ ಲಾಂಚ್ ಆಗ್ತಾ ಹೋಗುತ್ತೆ. ಇವೆಲ್ಲ ನಿಮ್ಮ ಒಂದು ಬೆನಿಫಿಟ್ಗೋಸ್ಕರ ಇರುವಂಥದ್ದು. ಹಾರ್ಡ್ಲಿ 750 ರುಪೀಸಲ್ಲಿ ಇರುವಂಥದ್ದು. 200ಕ್ಕಿಂತ ಹೆಚ್ಚು ಟೆಸ್ಟ್ ಇದ್ದಾವೆ, ಪ್ರೀವಿಯಸ್ ಕ್ವಶನ್ ಬೇಸ್ ಟೆಸ್ಟ್ ಇರ್ತವೆ, ಪ್ರತಿಯೊಂದು ಕೂಡ ನಿಮಗೆ ಕ್ಲಾರಿಟಿ ಕೊಡುವಂಥದ್ದು. ಸೊ ಹಾಗೆ ಮತ್ತೊಂದು ವಿಷಯ ಹೇಳ್ತೇನೆ ನಿಮಗೆ, ನೀವೆಲ್ಲರೂ ಕೂಡ ಓದಕ್ಕೆ ಶುರು ಮಾಡಿ. ಯಾರು ಊರಿಗೆ ಹೋಗಿದ್ದೀರಾ, ನಾವಿದ್ದ ಪರ್ಟಿಕ್ಯುಲರ್ ಆಗಿ ಓನ್ಲಿ ಧಾರವಾಡದಲ್ಲಿ ಇದ್ದಂಥ ಸ್ಟೂಡೆಂಟ್ಗಂತ ಮಾಡಿದ್ದಲ್ಲ ಇದು, ಎಲ್ಲ ಆಲ್ ಓವರ್ ಕರ್ನಾಟಕ. ಯಾರು ಊರಲ್ಲಿ ಇದ್ಕೊಂಡು ಬೆಳಗಿಂದ ಸಂಜೆ ತನ ಪಾತ್ರೆ ತೊಳೆದು ಅಡುಗೆ ಮಾಡಿ ಸಂಜೆ ಹೋದ ಮೇಲೆ ಓದಕ್ಕೆ ಕೂರ್ತಾಳಲ್ಲ ಹೆಣ್ಮಗಳು, ಅವಳಿಗೋಸ್ಕರ ಮಾಡಿದಂಥ ಟೆಸ್ಟ್ ಸೀರೀಸ್. ಯಾವೊಬ್ಬ ಹುಡುಗ ಕ್ಯಾಟ್ರಿಂಗ್ ಮಾಡಕ್ ಹೋಗ್ತಾ ಇದ್ದಾನೆ, ಯಾರು ಗೌಂಡಿ ಕೆಲಸ ಮಾಡಕ್ ಹೊಂಟಾರ, ಅವರೆಲ್ಲರಿಗೂ ಕೂಡಿ ಕಂಬೈಂಡ್ ಆಗಿ ಗೌಂಡಿ ಕೆಲಸ ಬೆಳಗಿನ ಸಂಜೆ ಮಾಡಿ 6 ಗಂಟೆಗೆ ಬಂದ್ಮೇಲೆ ಏನು ಓದ್ಬೇಕಪ್ಪ ಬೇಡ ಬಿಡು ಅಂತ ಅನ್ಕೊಂಡು ಸುಮ್ಮನೆ ಮಲಗುವಂಥ ಟೈಮಲ್ಲೇ ಇದೆಯಪ್ಪ ನಾನು ಟೆಸ್ಟ್ ಸೀರೀಸ್ ತೊಗೊಂಡಿದ್ದೀನಿ, ಸೂಪರ್ ಕಾಪ್ ಟೆಸ್ಟ್ ಸೀರೀಸ್ನ ನಾನು ಓದ್ಬೇಕಿದ್ದ ನಾಳೆ ಟೆಸ್ಟ್ ಅಟೆಂಡ್ ಮಾಡಬೇಕು, ನಾ ಈ ಸಲ ಪೊಲೀಸ್ ಯೂನಿಫಾರ್ಮ್ ಹಾಕಬೇಕು ಅಥವಾ ರೆವೆನ್ಯೂ ಇನ್ಸ್ಪೆಕ್ಟರ್ ಆಗಬೇಕು ಅಥವಾ FDA, SDA, teacher, whatever ಆ ಒಂದು ಜಾಬನ್ನು ತಗೋಬೇಕು, ಕೈಯಲ್ಲೊಂದು ಆ ಒಂದು ಅಪಾಯಿಂಟ್ಮೆಂಟ್ ಆರ್ಡರ್ ಬೇಕು ಅಂತ ಅನ್ಕೊಳ್ತಾ ಇದ್ದೀರಾ.
ನೋಡಿ, ಜಾಯ್ನ್ ಆಗಿ. ಇನ್ನೂ ಲೇಟ್ ಆಗಿಲ್ಲ. ಆಲ್ಮೋಸ್ಟ್ ಏನಿದೆ ಪ್ರತಿಯೊಂದು ಕೂಡ ನಿಮಗೆ ಕವರ್ ಆಗುತ್ತೆ ಎಲ್ಲ ಸಬ್ಜೆಕ್ಟ್ಗಳು. ನಾನೊಂದು ಗ್ಯಾರಂಟಿ ಕೊಡ್ತೀನಿ ನಿಮಗೆ, ಈ ಒಂದು ಎಕ್ಸಾಮ್ಸನ್ನ ನೀವು ಇನ್ನೂ ಓದ್ತೀರಾ, ನಿಮ್ಮ ಒಂದು ಪ್ರಿಪ್ರೇಷನ್ನ ಮೋರ್ ದ್ಯಾನ್ 50% ಕವರ್ ಮಾಡ್ತದೆ. ಅದ್ರ ಜೊತೆಗೆ ನಿಮ್ಮ ಒಂದು ಟಾರ್ಗೆಟ್ ಏನಿದೆ ಕಂಟಿನ್ಯೂಸ್ ಆಗಿರ್ತದೆ. ಏನು ಓದ್ಬೇಕನ್ನೋ ಕನ್ಫ್ಯೂಷನ್ ಇರಲ್ಲ. ನಾವು ಅದಕ್ಕೆ ಟಾರ್ಗೆಟ್ ಕೊಡ್ತಾ ಇರೋದು 1 ಮಂತ್ ಅಡ್ವಾನ್ಸ್ ಕೊಟ್ಟಿದ್ದೀವಿ. ಅದ್ರ ಜೊತೆಗೆ 2 days 2 days alternate daily test ಮಾಡ್ತಾ ಇದ್ದೀವಿ, ಯಾಕಂದರೆ ಓದಕ್ಕೆ ಅನುಕೂಲ ಆಗಲಿ ಅಂತ. ಸೊ ನೋಡಿ, ಇವತ್ತೇ ಜಾಯ್ನ್ ಆಗಿ ಇದನ್ನು ಕಂಟಿನ್ಯೂ ಆಗಿ ಅರ್ಥ ಮಾಡಿಕೊಂಡು ಓದಕ್ಕೆ ಟ್ರೈ ಮಾಡಿ. ಸುಮ್ಮನೆ ಬಾಯ್ಪಾಠ ಮಾಡಕ್ಕೆ ಹೋಗಬೇಡಿ. ಓಕೆ, ಕಾಂಪಿಟೇಷನ್ ಜಾಸ್ತಿ ಇದೆ ಸ್ನೇಹಿತರೆ, ಸುಮ್ಮನೆ ಖಾಲಿ ಮಾಡ್ತಾ ಹೋದರೆ ಕೆಲಸ ಆಗಲ್ಲ. ಸೊ ಕೂತ್ಕೊಳ್ಳಿ, ಓದಿ. ಮಳೆ ಬಂತು, ನಿದ್ದೆ ಬಂತು, what ever ಅದೆಲ್ಲ ಬಿಟ್ಟಾಕಿ. ಇದೇ ಟೈಮ್ ಅಂತ ಹೇಳಲ್ಲ. ಭಾಳ ಜನ ಕೇಳ್ತಾ ಇದ್ರಿ, ಸರ್ ಯಾವ ಟೈಮಲ್ಲಿ ಓದಬೇಕು? ಯಾವ ಬೇಕಾದಾಗ ಓದು, ನಿನಗೆ ಯಾವಾಗ ಕಂಫರ್ಟ್ ಆಗುತ್ತೆ ಅದನ್ನ ನೆನಪಿಟ್ಕೊಳ್ಳಿ. ಕೆಲವೊಬ್ರು ನೈಟ್ ಓದ್ತಾರೆ, ಕೆಲವರು ಬೆಳಗ್ಗೆ ಓದ್ತಾರೆ, ಅದನ್ನ ನೆನಪಿಟ್ಕೊಳ್ಳಿ. ಯಾವ ರೀತಿಯಾಗಿ ಓದಬೇಕು ನಿಮಗೆ ಬಿಟ್ಟಿದ್ದು, ಏನು ಓದಬೇಕು ಇಲ್ಲಿ ಬಿಟ್ಟಿದ್ದು, ಯಾಕೆ ಓದಬೇಕು ಎಕ್ಸಾಮ್ಸ್ ಕ್ಲಿಯರ್ ಮಾಡೋಕ್ಕೆ, ಹೆಂಗೆ ಓದಬೇಕು ಇಲ್ಲಿ ಕೊಟ್ಟಿದ್ದೀವಿ. ಸೊ ಇವೆಲ್ಲ ಅಂಶಗಳನ್ನ ಈ ಒಂದು ವಿಡಿಯೋ ಮೂಲಕ ತಿಳಿಸ್ತಾ ಇದ್ದೀನಿ. ಏನು ಓದಬೇಕು, ಹೇಗೆ ಓದಬೇಕು ನಾನು ಹೇಳ್ತಾ ಇದ್ದೀವಿ. ಯಾಕೆ ಓದಬೇಕು, ನಿಮ್ಮ ತಂದೆ ತಾಯಿಗೋಸ್ಕರ, ನಿಮ್ಮ ಕನಸಿಗೋಸ್ಕರ ಓದಬೇಕು. ಅದೇ ರೀತಿಯಾಗಿ ಯಾವಾಗ ಓದಬೇಕು ನಿಮಗೆ ಬಿಟ್ಟಿದ್ದು, ಡಿಪೆಂಡ್ಸ್ ಆನ್ your. ಕೆಲವರು ವರ್ಕ್ ಮಾಡ್ತಾ ಇದ್ದೀರಾ, ಕೆಲವರು ವರ್ಕ್ ಮಾಡ್ತಾ ಇಲ್ಲ. ಎಲ್ರಿಗೂ ನಿಮ್ಮ ಒಂದು ಕಂಫರ್ಟ್ ಝೋನ್ ಇದೆ. ಆ ಕಂಫರ್ಟ್ ಝೋನ್ ಹೊರಗೆ ಬಂದು ಓದಕ್ಕೆ ಟ್ರೈ ಮಾಡಿ. ಅವಾಗ ಮಾತ್ರ ನಿಮ್ಮ ಒಂದು ಜಾಬ್ ಏನಿದೆ ನಿಮ್ದಾಗ್ತದೆ. ಸೊ ಹಾಗಿದ್ರೆ thank you, bye.